ಯಾರ್ಯಾರೆಲ್ಲ yash ಫ್ಯಾನ್ಸ್ ಇದ್ದೀರಾ ಎಲ್ರಿಗೂ ಕೂಡ ಗುಡ್ ನ್ಯೂಸ್. ನಿಮಗೆ ಮಾತ್ರ ಅಲ್ಲ, ನನಗೂ ಸೇರಿಸೆ. ತುಂಬ ವರ್ಷಗಳಿಂದ ವೆಯ್ಟ್ ಮಾಡ್ತಾಯಿದ್ದೆ ಈ ಅಪ್ಡೇಟ್ಗೋಸ್ಕರ. ಸೊ ಫೈನಲಿ yash ಅವ್ರ ಬರ್ತಡೆಗೆ toxic update ಬಂತು. ಯಾವಾಗ, ಎಷ್ಟೊತ್ತಿಗೆ, ಏನೇನು ಬರುತ್ತೆ ಟಾಕ್ಸಿಕ್ದು ಎಲ್ಲ ಕೂಡ ನೋಡೋಣ. ಸೊ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಬ್ಲಾಗ್ ಚಾನಲ್ಲು. ಇನ್ಮೇಲೆ ಈ ಥರ ವೀಡಿಯೋಸ್ಗಳು ಇನ್ಮೇಲೆ ಬರ್ತವೆ, ಆಯಿತಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ತುಂಬ yash ಅವ್ರ ದೊಡ್ಡ ಫ್ಯಾನು, ಆಯಿತಾ? ಸೊ ಈಗ ಇನ್ನೂ ಜಾಸ್ತಿ ಫ್ಯಾನ್ ಆಗಿಬಿಟ್ಟಿದ್ದೀನಿ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ನಂದು lucky likesh yash ಅಂತ ಯೂಟ್ಯೂಬ್ ಚಾನಲೇ ಇದೆ. ಅದರಲ್ಲಿ yash ಅವ್ರ ಹೆಸರು ಇಟ್ಕೊಂಡಿದ್ದೀನಿ, ಯಾಕೆಂದರೆ yash ಫ್ಯಾನ್ ನಾನು. ಈಗ ಬರ್ತಾ ಬರ್ತಾ ರೆಸ್ಪೆಕ್ಟ್ ಇನ್ನೂ ಜಾಸ್ತಿ ಆಗ್ತಾಯಿದೆ yash ಅವ್ರ ಮೇಲೆ. ಯಾಕೆ ಅಂತಂದರೆ ಏನೇ ಒಂದು ಅಪ್ಡೇಟ್ ತಂದರು ಅಥವಾ ಏನೇ ಒಂದು ಮಾಡಿದ್ರು ಕೂಡ ತುಂಬ ಟೈಮ್ ತಗೊಂಡು ನೀಟಾಗಿ ಮಾಡೋ ಟೈಮಿಗೆ ಮಾಡ್ತಾಯಿದ್ದಾರೆ. ಅದು ನನಗೆ ಇನ್ನೂ ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ ಆಗ್ತಾಯಿದೆ. ಆ್ಯಂಡ್ ನಾನು ಯಾವುದೇ ಥರ ವೀಡಿಯೋಸ್ಗಳು ಮಾಡ್ತಿರ್ಲಿಲ್ಲ ಮಧ್ಯ ಮಧ್ಯದಲ್ಲಿ, yash ಅವ್ರ ಅಪ್ಡೇಟ್ ಯಾವಾಗ ಬರುತ್ತೆ ಏನು ಅದು ಇದು ಅಂತ. ಯಾಕೆ ಅಂತಂದರೆ ಸೇಮ್ ರಾಕಿ ಬಾಯ್ ಫ್ಯಾನ್ ಆಗಿ ರಾಕಿ ಬಾಯ್ ಥರನೇ ಅವ್ರು ಯಾವತ್ತು ಬರ್ತಾರೆ ಅವತ್ತೇ ಸಿಗ್ನಲ್ ಕೊಡಬೇಕು ಅಂತ. ಸೊ ಫೈನಲಿ ಇವತ್ತು ಫಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ. I think ತುಂಬ ದಿನಗಳ ನಂತರ ನಮ್ಮ ಬಾಸ್ ಬಗ್ಗೆ ಮಾತಾಡ್ತಾ ಇರೋದು. So first of all open ಮಾಡ್ಕೊಳ್ತೀನಿ ನಾನು ನಿಮಗೆ. ಸೊ ಟಾಕ್ಸಿಕ್ದು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ರೀಸೆಂಟ್ಲಿ ಇವತ್ತು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿದ್ದಾರೆ. ಸೊ ನೀವು ನೋಡ್ಬೋದು, ಅನ್ಲೀಶಿಂಗ್ ಇಮ್ ಅಂತ ಅಂದ್ಬಿಟ್ಟು ಸೊ ಒಂದು ಫೋಟೋ ಹಾಕಿದ್ದಾರೆ. ಫುಲ್ಲು ಕಾರ್ ಹತ್ರ ನಿಂತ್ಕೊಂಡು ಒಂದು ಸಿಗರೆಟ್ ಹೊಡಿತಾರೋ ಫೋಟೋ. ಆ್ಯಂಡ್ ಅಫ್ಕೋರ್ಸ್ ಖಂಡಿತವಾಗ್ಲೂ ಈ ಫಿಲಮ್ ಅಂತೂ ಫುಲ್ಲು ಸ್ಟೈಲಿಶ್ ಆಗಂತೂ ಇದ್ದೇ ಇರುತ್ತೆ. ನಾನು ಅದೇ ಎಕ್ಸ್ಪೆಕ್ಟ್ ಮಾಡೋದು. ಸೊ ಇಲ್ಲಿ ಅವರು ಆ್ಯಕ್ಚುಲಿ ಡೇಟು ಮತ್ತು ಟೈಮನ್ನು ಮೆನ್ಷನ್ ಮಾಡಿದ್ದಾರೆ. ಅಫ್ಕೋರ್ಸ್ ನಿಮ್ಮೆಲ್ಲರೂ ಕೂಡ ಗೊತ್ತಿರೋ ಹಂಗೆ yash ಅವ್ರ ಬರ್ತಡೇ 8ನೇ ತಾರೀಕಿದೆ ಜನವರಿ. ಸೊ 8ನೇ ತಾರೀಕು ಅಪ್ಡೇಟ್ ಬರ್ತಾ ಇದೆ 10:25ಕ್ಕೆ. ಓಕೆ, ಸೊ ಯಾರ್ಯಾರೆಲ್ಲ ಟಾಕ್ಸಿಕ್ ಅಪ್ಡೇಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹೊಡಿತಾರೆ ಹಂಗೆ. ಇನ್ಮೇಲೆಲ್ಲ ಫುಲ್ಲು ಟಾಕ್ಸಿಕ್ದೇ ಹಬ್ಬ ಇರಬೇಕು, ಆಯಿತಾ? ಸೊ ಏನು ಬರುತ್ತೆ ಅನ್ನೋದು ಇನ್ನೂ ಗೊತ್ತಿಲ್ಲ. I think photo ಅಂತ ಇವಾಗ ಒಂದು ನೋಡಿದ್ದೀವಿ. I think ಒಂದು ಒಳ್ಳೆ ಸುಮಾರಾಗಿರೋದು ಒಂದು ಟೀಸರ್ ಬಂದರೂ ಮಸ್ತಾಗಿರುತ್ತೆ. ಇಲ್ಲ ಒಂದು ಫೋಟೋ ಬಿಟ್ಟರು ಓಕೆ, ಏನೋ ಒಂದು ಒಟ್ನಲ್ಲಿ ಒಂದು ಬಿಟ್ಟರೆ ಒಂದು ಮಸ್ತಾಗಂತೂ ಇದ್ದೇ ಇರುತ್ತೆ. ಬಿಡೋದಂತೂ ಕನ್ಫರ್ಮ್ ಆಗೈತಿ. ಇಲ್ಲಿ ನೋಡಿ, ನೀವು ನೋಡ್ತಾ ಇದ್ದೀರಾ 10:25ರಲ್ಲಿ ಕಮೆಂಟ್ ಬೇರೆ ಹೊಡೆದಿದ್ದೀನಿ ಅಣ್ಣ ಫುಲ್ಲು ಫೈನಲಿ ಅಂತ. ಸೊ ಅಲ್ಲೇ 144 ಜನ ಲೈಕ್ ಮಾಡಿಬಿಟ್ಟವ್ರೆ. ನಾನು ಒಂದು ಲೈಕ್ ಮಾಡಿಬಿಡ್ತೀನಿ, 145. ನೀವು ಹೋಗಿ ಲೈಕ್ ಮಾಡಿಬಿಡಿ. <laughs> ಓಕೆ, ಸೊ ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ಏನು ಅಪ್ಡೇಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡಿ. I think ಒಂದು ಒಳ್ಳೆ ಒಂದು ಟೀಸರ್ ಬರ್ಬೋದು ಅಂತ ನನ್ನ ಅನಿಸಿಕೆ. ಸೊ ನೀವೇನು ಹೇಳ್ತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಮುಂಚಿತವಾಗಿ ಅಡ್ವಾನ್ಸ್ ಆಗಿ ನಮ್ಮ ಬಾಸ್ಗೆ wish you happy birthday. <laughs> So recently I think ಒಂದು 2 to 3 years back meet ಮಾಡಿದ್ದೆ yash ಅವ್ರನ್ನ, ನಮ್ಮ ಬಾಸ್ನ. ಸೊ ಅದಾದಮೇಲೆ ಏನೋ ಅದು ಇದು ಕೊರೋನಾ ಗಿರೋನೆಲ್ಲ ಬಂತು. ಸೊ ಏನೋ ಬರ್ತಡೇ ಎಲ್ಲ ಏನೋ ಆಚರಿಸ್ಕೊಳ್ಳಿಲ್ವಲ್ಲ. ಸೊ ಅದಾದಮೇಲೆ ಯಾರೂ ಮೀಟ್ ಮಾಡೋಕ್ಕೂ ಆಗಲಿಲ್ಲ, ನಾನು ಹೋಗೋಕ್ಕಾಗಲಿಲ್ಲ. ಸೊ ಈ ಥರ ಎಲ್ಲ ಆಯಿತು. ಈ ಸಲನೂ ಬರ್ತಡೇ ಮಾಡ್ಕೋತಾ ಇಲ್ಲ ಬಾಸು, ಫುಲ್ಲು ಶೂಟಿಂಗಲ್ಲಿ ಬ್ಯುಸಿ. ಇರಲಿ, ನಮ್ಗೆ ಹಂಗೆ ಇರಬೇಕು. ಆ್ಯಕ್ಚುಲಿ ಯಾವಾಗಲೂ ಕೈಗೆ ಸಿಗಬಾರ್ದು, ಅಪರೂಪಕ್ಕೆ ಒಂದ್ಸಲ ಕೈ ಸಿಗ್ತಾರೆ ಸೂಪರಾಗಿರುತ್ತೆ ಕಿಕ್ಕು ಅಲ್ವಾ? ಸೊ ಹಾಗಾಗಿ ಇಷ್ಟು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ ಗೈಸ್. ನಿಮ್ಗೆ ಏನು ಅನ್ನಿಸ್ತು toxic update ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ಲಾಗ್ ಚಾನಲ್. ಬ್ಲಾಗ್ ಚಾನಲ್ ಏನೋ ಗುರು ನಿಂದು ಸಿನಿಮಾ ನ್ಯೂಸು ಅಂತಂದರೆ ನನ್ನ ಇಷ್ಟ. <laughs> Love you all.